ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat. Friend, Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂತಹ 1BHK flat. ಇತ್ತೀಚೆಗಳಲ್ಲಿ ಏನು ಫ್ಲ್ಯಾಟ್ಗಳೆಲ್ಲ ರದ್ದಾಯ್ತವೆ ಸರ್, ನಾವು ಏನು ಮಾಡಬೇಕು? ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್. ನಮಗಿನ್ನು ಯಾವುದೇ ರೀತಿ ಇಲ್ಲಿ ಬ್ಯಾಂಕ್ ಲೋನ್ ಆಗಿರ್ಬೋದು, ಯಾವುದೇ ರೀತಿ ನಡೆದಿಲ್ಲ. ಇಲ್ಲಿ ನಮಗೆ ಏನಾರ ಫ್ಲ್ಯಾಟ್ಗಳು ರದ್ದಾಯ್ತವ ಅಂತ ಇಲ್ಲಿ ತಿಳಿಸ್ತಾ ಇದೆ. ನಾನು ಸಾಕಷ್ಟು ಸರಿ ಇದು ಒಂದು ಮೊನ್ನೆ ರೀಸೆಂಟಾಗಿ ವಿಡಿಯೋ ಮಾಡಿದ್ದೆ. ಇದ್ರ ಬಗ್ಗೆ ಅವರು ಕೇಳಿಲ್ಲ ಆದರೂ ಇವತ್ತು ಕ್ಲಿಯರಾಗಿ ತಿಳಿಸ್ಬಿಡ್ತೀನಿ ನೋಡಿ. 1-1.5 ವರ್ಷದ ಹಿಂದ್ಗಡೆ ಇಲ್ಲಿ ಎಲ್ಲೆಲ್ಲಿ ಸಾಲದ ಮೇಳ ನಡೀತಾ ಇದೆ, ಅಂದರೆ ನಡೆದಿದೆಯೋ, ಫಾರ್ ಎಕ್ಸಾಂಪಲ್ ಸದೇನಹಳ್ಳಿ ಆಗಿರ್ಬೋದು, ಗುಡಿಮಂಗಲ ಆಗಿರ್ಬೋದು, ಅಗ್ರಹಾರಪಾಳ್ಯ, ಪಿಳ್ಳಹಳ್ಳಿ, ಇಂಥ ಏನು ನಡ್ತಿರುವಂತಹ ಸಾಲದ ಮೇಳ ಅಥವಾ ಡಿಮ್ಯಾಂಡ್ ಲೆಟರ್ ಕೊಟ್ಟಿರ್ತಾರಲ್ಲ, ಈಗ ಒಬ್ಬರಿಗೆ ಡಿಮ್ಯಾಂಡ್ ಲೆಟರ್ ಕೊಟ್ಟಿರ್ತಾರೆ. ನಿಮ್ಮ ಡಿಮ್ಯಾಂಡ್ ಲೆಟ್ರಲ್ಲಿ ನೀವು ನೋಡಿ, ನೀವು ಇಷ್ಟು ದಿನದೊಳಗೆ ನೀವು ಸಾಲನಾದರೂ, ಬ್ಯಾಂಕಲ್ಲಿ ಸಾಲನಾದರೂ ಮಾಡಿ ಅಮೌಂಟ್ ಕಟ್ಟಿ ಅಥವಾ ನಿಮ್ಮ ಸೇವಿಂಗ್ ಆದರೂ ನೀವು ಅಮೌಂಟ್ ಕಟ್ಟಿ ಅಂತ ಇಲ್ಲಿ ಡಿಮ್ಯಾಂಡ್ ಲೆಟ್ರ್ ಕೊಟ್ಟಿರ್ತಾರೆ. ಅಂದರೆ ಏನು ತಿಳುವಳಿಕೆ ಪತ್ರ ಅಂತಲೂ ಸಹ ತಿಳಿಸ್ತಾರೆ. ತಿಳುವಳಿಕೆ ಪತ್ರ ಇಲ್ಲಿ ನಿಮಗೆ ಕಳಿಸಿರ್ತಾರೆ. ಸಾಕಷ್ಟು ಜನ ಒಂದು, ಎರಡು, ಮೂರು ಈ ಥರ ಎಲ್ಲ ತಗೊಂಡಿರ್ತಾರೆ. ಈ ಯಾರು ಈ ಸಾಲದ ಮೇಳ ಆಗಿರ್ಬೋದು, ಫಲಾನುಭವಿಗಳು ಬಂದು ವಿಸಿಟ್ ಮಾಡಿ ಕೇಳ್ಕೊಂಡು ಹೋಗಿರ್ಬೋದು, ಇದುವರೆಗೂ ಇನ್ನೂ ಯಾರೂ ಸಹ ಆ ಸಾಲ ಬ್ಯಾಂಕಲ್ಲಿ ಲೋನ್ ತಗೊಳ್ಳೋದಾಗಲಿ ಅಥವಾ ಕ್ಯಾಶ್ ಕಟ್ಟೋದಾಗಲಿ ಏನೂ ಇನ್ಫಾರ್ಮೇಷನ್ ಕೊಡ್ದಂಗೆ ಇರೋ ಅಂಥವ್ರಿಗೆ ನಾವು ಖಡಾಖಂಡಿತವಾಗಿ ನಾವು ರದ್ದು ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದರು. ಇದು ನಿಮಗೆ ಅಷ್ಟೇ. ತದನಂತರ ನೀವು ಏನಾರ ಈಗ ಲೇಟ್ ಮಾಡಿದ್ರೆ ಖಂಡಿತವಾಗಿ ಫ್ಲ್ಯಾಟ್ಗಳು ನಾವು ಕ್ಯಾನ್ಸಲ್ ಮಾಡಿ, ನಿಮಗೆ ಕ್ಯಾನ್ಸಲ್ ಮಾಡಿ ನೇರವಾಗಿ ನಿಮಗೆ ಬೇರೆಯವ್ರಿಗೆ ಹಂಚಿಕೆ ಮಾಡ್ತೀವಿ, ನಿಮ್ಮ ಫ್ಲ್ಯಾಟ್ಗಳ್ನ ಬೇರೆಯವ್ರಿಗೆ ಹಂಚಿಕೆ ಮಾಡ್ತೀವಿ ಅಂತೇಳಿ ಕ್ಲಿಯರಾಗಿ ತಿಳಿಸಿದರು. ಮತ್ತು ನೀವು ಕಟ್ಟಿರೋಂಥ ಅಮೌಂಟು, ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಳ್ಳುವಾಗ ಕಟ್ಟಿರ್ತೀರಲ್ಲ, ಆ 1 ಲಕ್ಷ ರೂಪಾಯಿ ಮತ್ತು 50,000 ರೂಪಾಯಿ ಏನಿದೆಯೋ ಆ ಅಮೌಂಟಲ್ಲಿ 25% ಹಣ ಸರ್ಕಾರ ಹಿಡ್ದು ಮಿಕ್ಕಿರೋ ಹಣ ನಿಮ್ಮ ಖಾತೆಗೆ ಜಮೆ ಮಾಡಲಾಗುವುದು ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದು. ರಾಜೀವ್ ಗಾಂಧಿ ವಸತಿ MD ಸಾರೇ ಈ ವಿಷಯ ನಿಮಗೆ ತಿಳಿಸಿದರು. ಅದಾದ ನಂತರ ಇಲ್ಲಿ ಕೇಳ್ತಾ ಇರೋ ಕಮೆಂಟು ನೋಡಿ ನೀವು. ಯಾರು ಇಲ್ಲಿ 1BHK ಫ್ಲಾಟ್ಗೆ ಕಾಲಾವಕಾಶ ಕೊಟ್ಟೇ ಕೊಡ್ತಾರೆ, ಏಕ್ದಮ್ ಕ್ಯಾನ್ಸಲ್ ಆಗಲ್ಲ. ನೀವು ವಿಸಿಟ್ ಮಾಡಬೇಕು, ಕೇಳ್ಕೋಬೇಕು. ರಿಕ್ವೆಸ್ಟ್ ಮೇರೆಗೆ ನೀವು ಇಂಥ ದಿನ ಮಾಡಿಸ್ಕೊಡ್ತೀವಿ ಅಂದರೆ ಅಲ್ಲಿ ಆಗುತ್ತೆ, ಏಕ್ದಮ್ ಕ್ಯಾನ್ಸಲ್ ಆಗಲ್ಲ.
ಮತ್ತು ನಿಮಗೆ ಇನ್ನೂ ಒಂದು ತಿಳಿಸೋದು ಏನಪ್ಪ ಅಂದರೆ, ನೀವು ಹೆದರೋ ಅವಶ್ಯಕತೆಯೂ ಇರಲ್ಲ. ಏಕೆ ಈ ಸಾಕಷ್ಟು ಜನ ಅಲ್ಲಿ ಎಲ್ಲೇ ಯಾವ ಯಾವ ಜಾಗದಲ್ಲಿ ಅವರಿಗೆ ಡಿಮ್ಯಾಂಡ್ ಲೆಟ್ರ್ ಕೊಟ್ಟಿಲ್ವೋ, ಯಾವ್ಯಾವ ಜಾಗದಲ್ಲಿ ಸಾಲದ ಮೇಳ ನಡೆದಿಲ್ವೋ ಅಂಥ ಜಾಗದಲ್ಲಿ ಇಲ್ಲಿ ಯಾವುದೇ ಥರ ಯಾರಿಗೂ ಸಹ ಫ್ಲ್ಯಾಟ್ಗಳು cancel ಆಗೋ ಅವಕಾಶ ಇಲ್ಲ. ಯಾಕೆಂದರೆ ಸರ್ಕಾರದಿಂದ ಅವ್ರಿಗೆ ಯಾವುದೇ ರೀತಿ ಡಿಮ್ಯಾಂಡ್ ಲೆಟ್ರ್ ಬಂದಿರಲ್ಲ, ಅಥವಾ ಸರ್ಕಾರದಿಂದ ಯಾವುದೇ ರೀತಿ ಸಾಲದ ಮೇಳ ನಡೆದಿರಲ್ಲ, ಅಥವಾ ಸರ್ಕಾರದಿಂದ ಇಲ್ಲಿ ಯಾವುದೇ ರೀತಿ ಫ್ಲ್ಯಾಟ್ಗಳು ಕೆಲಸ ನಡೆದಿರಲ್ಲ. ಫಾರ್ ಎಕ್ಸಾಂಪಲ್ ಗಾಣಿಗರಹಳ್ಳಿ ಆಗಿರ್ಬೋದು, ಇತ್ತ ಬಿಳೆಚಾಜಿ ಆಗಿರ್ಬೋದು, ಮುದ್ದಯ್ಯನಪಾಳ್ಯನೇ ಆಗಿರ್ಬೋದು, ಇತ್ತ ಕ್ಯಾಸನಹಳ್ಳಿ ಆಗಿರ್ಬೋದು, ಸುಮಾರು ಕಡೆ ಇಲ್ಲಿ ಕೆಲಸ ಎಲ್ಲ ನಿಂತಿದ್ದಾವೆ. ಬಟ್ ಅಲ್ಲಿ ಸಾಲದ ಮೇಳ ಆಗಿಲ್ಲ. ಸಾಲದ ಮೇಳ ಆಗಿರೋ ಕಡೆ ನಿಮ್ಗೆ ತಿಳಿಸ್ತಾ ಇರೋದು. ಸಾಲದ ಮೇಳ ಎಲ್ಲೆಲ್ಲಿ ಆಗಿಲ್ಲ ನೋಡು, ಆ ಜಾಗದಲ್ಲಿ ಡಿಮ್ಯಾಂಡ್ ಲೆಟ್ರ್ಗಳು ಯಾರ್ಯಾರು ಕೊಟ್ಟಿಲ್ಲ ಅಂಥ ಕಡೆ ಇಲ್ಲಿ ನಿಮಗೆ ಫಲಾನುಭವಿಗಳು ಹೆದರೋ ಅವಶ್ಯಕತೆ ಇಲ್ಲ. ಈ ಏನು ಒಂದು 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 ವರ್ಷದಿಂದ ಡಿಮ್ಯಾಂಡ್ ಲೆಟ್ರ್ ಕೊಟ್ಟು ಸಾಲದ ಮೇಳ ಎಲ್ಲ ಕಡೆ ಆಗಿ ಅವ್ರಿಗೆ ಬಂದಿಲ್ದ ಬರ್ದಿಲ್ದ ಅಂಥವ್ರಿಗೆ ಈಗ ಫುಲ್ಲು ಸ್ಟ್ರಿಕ್ಟಾಗಿ ತಗೊತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟು ಬಿಟ್ಟರೆ ಇನ್ನು ಬೇರೆಯವ್ರಿಗೆ ಯಾವುದೇ ರೀತಿ ಇಲ್ಲಿ ತೊಂದರೆ ಆಗಲ್ಲ. ಅವ್ರಿಗೆ ಫಲಾನುಭವಿಗಳಿಗೆ ಡಿಮ್ಯಾಂಡ್ ಲೆಟ್ರ್ ಆಗಿರ್ಬೋದು ಅಥವಾ ಸಾಲದ ಮೇಳ ಆಗಿರ್ಬೋದು, ಇವ್ಯಾವೂ ಇಲ್ಲದೇ ಫಲಾನುಭವಿಗಳು ಅವ್ರು ಯಾವ ಡಿಮ್ಯಾಂಡ್ ಲೆಟ್ರ್ ಕೊಡ್ತಾರೋ ಆವಾಗ ನೀವು ವಿಚಾರಿಸ್ಕೊಂಡು ಸಾಲ ಮೇಳ ಮಾಡ್ಕೋಬೋದು. ಅಷ್ಟು ಬಿಟ್ಟರೆ ನಿಮಗೆ ನಾನು ಇಷ್ಟು ತಿಳಿಸ್ತೀನಿ ಅಷ್ಟೇ. ಇಲ್ಲಿ ಏನು ತಿಳಿಸ್ತಾ ಇರೋದು, ನಾವು ಸಾಲದ ಮೇಳ ನಡೆಸಿದ್ರು ಮತ್ತು ಸುಮಾರು ಒಂದು ವರ್ಷಗಳಾದರೂ ಅವ್ರದ್ದು ಯಾರೇ ರೀತಿ ರೆಸ್ಪಾನ್ಸ್ ಮಾಡೋದಿಲ್ಲ ಅಂಥವ್ರಿಗೆ ನಾವು ಫ್ಲಾಟ್ಗಳು cancel ಮಾಡಿ ನಂತರ ಬೇರೆಗೆ ಹಂಚಿಕೆ ಮಾಡ್ತೀವಿ ಅಂತೇಳಿ ಕ್ಲಿಯರಾಗಿ ತಿಳಿಸಿದ್ದಾರೆ ಅಂತಲೇ ನಾನು ಹೇಳ್ತೀನಿ ಇಷ್ಟೇ. ಇನ್ನು ಬೇರೆ ಯಾರು ಹೆದರೋ ಅವಶ್ಯಕತೆ ಇಲ್ಲ. ಪದೇ ಪದೇ ನಿಮಗೆ ತಿಳಿಸೋಲ್ಲ. ಇಷ್ಟು ನಾನು ಕ್ಲಿಯರೆನ್ಸ್ ನಾನು ತಿಳಿಸ್ಕೊಟ್ಟಿದ್ದೀನಿ. ಫ್ರೆಂಡ್, ಏನು 1BHK ಫ್ಲ್ಯಾಟರ್ಗೆ ಈ ಏನು cancel ಆಗೋ ಬಗ್ಗೆ ನಿಮಗೆ ಈಗ ಒಂದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಇಲ್ಲಿ ಯಾವುದೇ ರೀತಿ ಗಾಬರಿ ಅವಶ್ಯಕತೆ ಇಲ್ಲ. ಅವರು ಸಹ ಏಕ್ದಮ್ ನಿಮಗೆ cancel ಮಾಡಲ್ಲ. ನೀವು ವಿಸಿಟ್ ಮಾಡಿ, ಟೈಮ್ ತಗೊಳ್ಳಿ, ನಂತರ ನೀವು ಯಾವ ಫ್ಲ್ಯಾಟ್ ಕೊಡ್ತಾ ಅಂತ ಕ್ಲಿಯರೆನ್ಸಾಗಿ ತಿಳಿಸಿ ಅವ್ರಿಗೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ ಫ್ರೆಂಡ್.